ಶತ್ರುವನ್ನು ಮಿತ್ರನಂತೆ ಪ್ರೀತಿಸಬೇಕು ಎಂಬ ನೀತಿ ಹೇಳಿಕೊಟ್ಟವರೇ ಬಸವಣ್ಣನವರು. ಕಲ್ಯಾಣದ ಅರಮನೆಯಲ್ಲಿ ಪರಿಚಾರಕನೊಬ್ಬನಿಗೆ ಒಮ್ಮೆ ಅಪರೂಪವಾದ ತಾಮ್ರದ ತಗಡು ಸಿಗುತ್ತದೆ. ಅದರ ಮೇಲೆ ಸಂಕಲಿತವಾದ ಸಂದೇಶವಿರುತ್ತದೆ. ಆದರೆ ಅದರಲ್ಲಿರುವ ಸಂದೇಶವನ್ನು ಓದಲು ಬಿಜ್ಜಳನ ಆಸ್ಥಾನದಲ್ಲಿರುವವರಾರಿಗೂ ಸಾಧ್ಯವಾಗುವುದಿಲ್ಲ. ಬಿಜ್ಜಳನ ಅರಸನ ಸೂಚನೆಯಂತೆ ಬಸವಣ್ಣ ಅದರಲ್ಲಿರುವ ಸಂದೇಶವನ್ನು ಓದಿ ಹೇಳುತ್ತಾನೆ. ಮಹಾಸ್ವಾಮಿ, ಇದರ ಪ್ರಕಾರ ಬಿಜ್ಜಳ ಅರಸನಿಗೆ ಸಿಂಹಾಸನದ ಕೆಳಗೆ ಹೂತಿಟ್ಟ 64 ಕೋಟಿ ಚಿನ್ನದ ನಾಣ್ಯಗಳು ಸದ್ಯದಲ್ಲೇ ಸಿಗಲಿವೆ. ಬಸವಣ್ಣನ ಉತ್ತರದಿಂದ ಬಿಜ್ಜಳ ಮಹಾರಾಜನಿಗೆ ಖುಷಿಯಾಗುತ್ತದೆ. ಬಸವಣ್ಣನವರು ಕಲ್ಯಾಣದ ಮಹಾಮಂತ್ರಿಯಾಗಿರುತ್ತಾರೆ. ಕಲ್ಯಾಣದಲ್ಲಿ ಬಸವಣ್ಣನವರ ಮನೆ ಮಹಾಮನೆಯಾಗುತ್ತದೆ. ಅವರ ಮನೆಯಲ್ಲಿ ಪ್ರತಿನಿತ್ಯ ಸಾವಿರಾರು ಮಂದಿಗೆ ಅನ್ನದಾಸೋಹ ನಡೆಯುತ್ತಿರುತ್ತದೆ. ಮುಂದೆ ಬಸವಣ್ಣನವರು ಆಧ್ಯಾತ್ಮಿಕ ಪ್ರಸರಣಕ್ಕಾಗಿ ಅನುಭವ ಮಂಟಪ ಸ್ಥಾಪಿಸುತ್ತಾರೆ. ಬಸವಣ್ಣನವರ ಖ್ಯಾತಿ ಜಗದಗಲ ಹರಡುತ್ತದೆ. ಹರಳಯ್ಯನ ಮಗ ಶೀಲವಂತನನ್ನು ಕಲಾವತಿಗೆ ಕೊಟ್ಟು ಮದುವೆ ಮಾಡಿಸುತ್ತಾರೆ ಬಸವಣ್ಣ. ಬಸವಣ್ಣನವರ ಕಾರ್ಯವೈಖರಿಯಿಂದ ಕೋಪಗೊಂಡ ಮೇಲ್ವರ್ಗದವರು ರಾಜ ಬಿಜ್ಜಳನಿಗೆ ದೂರು ಕೊಡುತ್ತಾರೆ. ಬಸವಣ್ಣ ದಿನೇ ದಿನೇ ಪ್ರಸಿದ್ಧನಾಗುತ್ತಿರುವುದು ಬಿಜ್ಜಳ ರಾಜನಲ್ಲಿ ಅಸೂಯೆ ಉಂಟು ಮಾಡುತ್ತದೆ. ಈರ್ಷೆಯ ಕಾರಣ ಬಸವಣ್ಣನನ್ನು ಮಂತ್ರಿ ಪದವಿಯಿಂದ ಕಿತ್ತು ಹಾಕುತ್ತಾನೆ. ಕಲ್ಯಾಣದಿಂದ ಗಡೀಪಾರು ಮಾಡುತ್ತಾನೆ. ತನ್ನ ಆಪ್ತಮಿತ್ರನೇ ಹೀಗೆ ಮಾಡಿದನಲ್ಲ ಎಂದು ಬೇಸರಿಸಿಕೊಂಡು ಬಸವಣ್ಣ ತನ್ನ ಗುರುವನ್ನು ಹುಡುಕಿಕೊಂಡು ಕೂಡಲಸಂಗಮಕ್ಕೆ ಬರುತ್ತಾನೆ. ಗುರು ಕಾಣದೆ ನಿರಾಶನಾಗುತ್ತಾನೆ. ಕೂಡಲಸಂಗಮದಲ್ಲೇ ಮೌನವಾಗಿ ಕುಳಿತು ಬಿಡುತ್ತಾರೆ. ಬಸವಣ್ಣನಿಲ್ಲದ ಕಲ್ಯಾಣ ರಣರಂಗವಾಗುತ್ತದೆ. ಶರಣರು ಬಿಜ್ಜಳ ಹಾಗೂ ಅವನ ಮಗನ ಮೇಲೆ ಯುದ್ಧ ಸಾರುತ್ತಾರೆ. ದೊಂಬಿಯಲ್ಲಿ ಬಿಜ್ಜಳನ ಹತ್ಯೆಯಾಗುತ್ತದೆ. ಶರಣ ಅಪ್ಪಣ್ಣನಿಂದ ಬಿಜ್ಜಳನ ಸಾವಿನ ಸುದ್ದಿ ಬಸವಣ್ಣನವರಿಗೆ ಮುಟ್ಟುತ್ತದೆ. ಬಸವಣ್ಣನವರು ತೀರಾ ಬೇಸರಿಸುತ್ತಾರೆ. ಸಾಕು ಮಾಡಬೇಕು ಈ ಬದುಕು ಎನ್ನುತ್ತಲೇ ಧ್ಯಾನಕ್ಕೆ ಜಾರುತ್ತಾರೆ. ಹಾಗೆಯೇ ಲಿಂಗೈಕ್ಯರಾಗುತ್ತಾರೆ. ಈ ಕಥೆಯಿಂದ ನಮಗೆ ಬಸವಣ್ಣವರು ಶತ್ರುವನ್ನು ಕೂಡ ಹೇಗೆ ಮಿತ್ರನಂತೆ ಪ್ರೀತಿಸಿದರು ಕೊನೆ ಗಳಿಗೆಯಲ್ಲೂ ಕೂಡ ಅನ್ನೋದು ತಿಳಿದು ಬರುತ್ತೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬಸವಣ್ಣವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯಬೇಕು. ಧನ್ಯವಾದಗಳು ಈ ಕತೆ ಕೇಳಿದ ನಿಮ್ಮೆಲ್ಲರಿಗೂ. ಹೀಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. Thank you.